ಇವಾಗ ಮುದ್ದೆಗೆ
ಸಾಂಬಾರ್ ಆಯ್ತು, ಮುದ್ದೆಗಿಟ್ಬಿಡೋಣ. ನನ್ ಮಕ್ಳು ಮುದ್ದೆ ಕಲ್ ತೋರ್ಸಿದ್ರೆ ಎದ್ರಕೊಂಡು ಓಡೋಗವು, ಹಂಗ್ ಬಿಟ್ಟಿದೀನಿ. ಇದನ್ನ ಇಕ್ಕತ್ತಾರಲ್ಲ ಕೆಂತ ಹಾಕೋದು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಾವುಗೋಲು.
ಕಾವುಗೋಲು ಇವ್ರ ತರವದೇ ಅಕ್ಕ.
ಹಾ,
ಇವಾಗ ಇದಾಯ್ತು, ಸಾಂಬಾರ್ ಆಯ್ತು, ಮುದ್ದೆಗಿಟ್ಬಿಡೋಣ.
ಸಾಂಬಾರ್ ಆಯ್ತು. ಇವಾಗ ಮುದ್ದೆಗೆ ಪಾತ್ರೆ
ಇದ್ ಮಾಡಬೇಕಾ ಇಷ್ಟೊತ್ತು ಪಾತ್ರೆ?
ಎಲ್ರಿಗೂ ಬೇಕಲ್ಲ, ಜಾಸ್ತಿ ಜನ ಇದ್ರೆ.
ಎಲ್ರಿಗೂ ಬೇಕಲ್ವ, ಜಾಸ್ತಿ ಬೇಕು.
ಇವಾಗ ಇದಕ್ಕೆ ನೀರ್ ಹಾಕ್ಬೇಕು.
ಕೊಡಕ ನಾನು ಹಾಕ್ತೀನಿ. ಪಾಪ ಎಲ್ಲ ಕೆಲಸ ನೀನ್ ಯಾಕೆ ಮಾಡಿಯಾ?
ಹಾಕಿ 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 ಫುಲ್ ಎಲ್ಲ.
ಸಾಕಾಕ?
ಸಾಕು ಸಾಕು.
ನಾ ಮಾಡ್ತೀನಿ ಕನಕ ಕೆಲ್ಸವ. ಇವಾಗ ಅದು ಕುದಿಬೇಕಾ?
ನಿಮಗ್ ಬರುತ್ತಾ ಹಚ್ರಾಗಿ ಮುದ್ದೆ ಮಾಡಕ್ ಬರುತ್ತಾ?
ಬರಲ್ಲ ಕನಕ, ಯಾಕೆ ಇಲ್ದಿದ್ನೆಲ್ಲ ಹೇಳ್ಬೇಕು, ಬರೋದಿಲ್ಲ.
ಹೌದಾ? ಇವಾಗ ತಣ್ಣೀರ್ ಇದು, ಇದಕ್ಕೆ ಇವಾಗ್ಲೇನೆ ಸ್ವಲ್ಪ ಹಸಿಟ್ಟು ಹಾಕಬೇಕು.
ಹ್ಮ್ ಹ್ಮ್
ಅಂದ್ರೆ ಅದು ಗಂಟಾಗ್ಬಾರ್ದಲ್ವಾ, ಅದಕ್ಕೆ.
ಇವಾಗ್ಲೇ ಹಾಕಬೇಕು.
ಅದು ನೀರ್ ತಣ್ಣಗಿರುವಾಗ್ಲೇ ಹಾಕೊಳ್ಬೇಕು.
ಹಾಕಕ್ಕ ಹಾಕ. ಎಷ್ಟು ಹಾಕ್ಬೇಕು?
ಸ್ವಲ್ಪ
ಸ್ವಲ್ಪ.
ಎಷ್ಟು
ಹ್ಮ್ ಹಾಕಕ್ಕ.
ಸಾಕು ಸ್ವಲ್ಪ.
ಇದೆಂತ ಮುದ್ದೆ ಕೋಲು?
ಹೌದು, ಮಿಕ್ಸ್ ಮಾಡ್ಬಿಡುವ.
ನನ್ ಮಕ್ಳು ಮುದ್ದೆ ಕೋಲು ತೋರ್ಸಿದ್ರೆ ಎದ್ರಕೊಂಡು ಓಡೋಗವು, ಹಂಗ್ ಬಿಟ್ಟಿದೀನಿ. ಎದ್ರು ಸಾಯ್ತಿದ್ರು ಮುದ್ದೆ ಕೋಲು. ಇದನ್ನ ಇಕ್ಕತ್ತಾರಲ್ಲ ಕೆಂತ ಹಾಕೋದು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಾವುಗೋಲು.
ಕಾವುಗೋಲು ಇವ್ರ ತರವದೇ ಇಸ್ಕವಲ್ಲ
ಹಾ ಹಾ, ತಗೊಂಡ್ ಬನ್ನಿ. ಓಕೆ,
A few moments later.
ಅಕ್ಕ.
ತಂದ್ರಾ?
ಹ್ಮ್ ಏನ್ ಕೇಳಿದ್ರು ಗೌಡ್ರು ಇಲ್ಲ ನಿಕ್ಕಿಲ್ಲ, ದೊಡ್ಡ ಮನ್ಸರು, ಒಳ್ಳೆ ಜನ.
ತಗೊಂಡ್
ನಾನೇ ಸ್ವಲ್ಪ ಹರಕ್ ಬಯಳು. ಹೆಂಗಕ್ಕ ಇದು?
ಅದನ್ನ ಇಲ್ಲಿಗೆ ಇಟ್ಕೊಳ್ಬೇಕು. ಜಾಸ್ತಿ ಹಸಿಟ ಕಾವುಗೋಲು.
ಏನಂತಾರೆ ಇದಕ್ಕೆ? ಕಾವುಗೋಲು. ಪಕ್ಕಾ ಮುದ್ದೆ ಮಾಡೋರು, ಹಳೆ ಕಾಲದಿಂದ ಮುದ್ದೆ ಮಾಡ್ಕೊಂಡು ಬಂದವರು ಇಂಥದ್ನೆಲ್ಲ ತುಂಬಾ ಯೂಸ್ ಮಾಡ್ತಾರೆ. ಇದು ಹಳೆ ಕಾಲದ ಸಂಪ್ರದಾಯ, ಅಂದ್ರೆ ಹಳೆ ಕಾಲದಿಂದ ತುಂಬಾ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದೌದು.
ಇವಾಗ ಅಲ್ಟರ್ನೇಟ್ ಆಗಿ ಯಾವ್ದ್ಯಾವ್ದ್ರಲ್ಲ ಹೆಂಗೆಂಗ ಮಾಡ್ತಾರೆ, ಬಟ್ ಪಕ್ಕಾ ಮೆಥಡ್ ಅಂತ ಹೇಳಿದ್ರೆ ಇದೆ ಅಲ್ವಾಕ?
ಹೌದು.
ಹೌದ್ ಬಿಡ.
ಇವಾಗೆಲ್ಲ ಕಬ್ಬಿಣದೆಲ್ಲ ಬಂದಿದೆ.
ಕಬ್ಬಣದ ಮರದ್ದು ಯೂಸ್ ಮಾಡ್ಬೇಕು, ಕಬ್ಬಣದ್ದು ಒಳ್ಳೇದಲ್ಲ, ಮರದ್ ಒಳ್ಳೇದು.
ಹಾ, ನಾವು ಮರದೇ ಇಟ್ಕೊಂಡಿದ್ವಿ. ಹಾ ಹಾ ಹಾ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ.
ಎಣ್ಣೆನಾ?
ಅಂಟ್ಬಾರ್ದು ಅಲ್ವಾ, ಸ್ವಲ್ಪ.
ಹ್ಮ್ ಹ್ಮ್. ಏನ್ ಎಣ್ಣೆ?
ಸಾಂಬಾರ್ ಎಣ್ಣೆ.
ಸಾಂಬಾರ್ ಎಣ್ಣೆ.
ಹಾ.
ನಾನು ಹೊಟ್ಟೆಗೆ ಹಾಕಲ್ಲ ಎಣ್ಣೆ ಅನ್ಕೊಂಬಿಟ್ಟೆ.
ಇಲ್ಲ ಇಲ್ಲ, <laughs> ನೀವ್ ಯಾವಾಗ್ಲೂ ಅದೇ ಅನ್ಕೋತೀರಲ್ವಾ?
ಸಾಕಾಕ ಇಷ್ಟೇ?
ಹಾ, ಸಾಕು. ಅಷ್ಟೇ. ಇದು ಕುದಿ ಬರುವಾಗ ಹಸಿಟ್ಟು ಇನ್ನೂ ಹಾಕೊಳ್ಬೇಕು.
ಹಾ, ಅಷ್ಟು ಹಾಕ್ಬೇಕಾ?
ಹಾ, ನಮ್ಗೆ ಎಷ್ಟ್ ಬೇಕಷ್ಟು.
ಇದ್ರಲ್ಲಿ ಇವಾಗ ಎಷ್ಟ್ ಮುದ್ದೆ ಅದದು?
ಒಂದು 8-9 ದಪ್ಪದ್ ಕಟ್ಟಿದ್ರೆ ಒಂದ್, ಸಣ್ಣ ಸಣ್ಣದ್ ಕಟ್ಟಿದ್ರೆ ಒಂದ್ 10 ಆಗುತ್ತೆ.
ದಪ್ಪದ್ ಬೇಡ ಅಕ್ಕ, ತಿನ್ನಕ್ ಆಯ್ತದ? ಒಂದ್ ಸಾಕಕ್ಕ, ಸಣ್ಣ ಸಣ್ಣ ತಿನ್ನಕ್ ಆಯ್ತದ ಇಟ್ಟಪ್ಪ.
ಹಾ
ಅಯ್ಯಪ್ಪ, ಅಲ್ಲ ಬೇಡ, ಚಿಕ್ಕ ಚಿಕ್ಕದೇ ಕಟ್ಟಿ, ಜಾಸ್ತಿನೇ ಮುದ್ದೆ ಮಾಡಿ ಎಲ್ರಿಗೂ ಕೊಡುವ.
ಹಾ. ಯಾಕೆ ದಪ್ಪದ್ ತಿನ್ನಿ, ಗಟ್ಟಿಯಾಗಿರುತ್ತೆ ಇನ್ನು.
ಬೇಡ, ಇಲ್ಲವ.
<laughs> ಗಟ್ಟಿ ಮುಟ್ಟಾಗಿ.
ಇಲ್ಲ, ಅಂದ್ರೆ 18 ವರ್ಷದೊಳಗಿದ್ದಾಗ ತಿಂತಿದ್ದೆ, ಇವಾಗ ಆಗೋದಿಲ್ಲ.
ಹಾ ಹಾ, ಹೌದಾ? ಹಾ, ವಯಸ್ಸಾಯ್ತಲ್ವಾ?
ಏಜ್ ಆಗ್ಬಿಡ್ತದಲ್ಲ, ವಯಸ್ಸು ವಯಸ್ಸು ಹಿಂಗ್ ಹೋಯ್ತದ ಕನಕ, ಹಿಂಗ್ ಬರ್ತದ.
ಹ್ಮ್. ಯಾವಾಗ್ಲೂ ಮುಂದಕ್ಕೆ ಹೋಗೋದು.
ಮತ್ತೆ ನಂಗಂತೂ ಒಂದು ಹುಟ್ಟಹಬ್ಬ ಬರ್ತಿದೆ, ಬೇಜಾರಾಯ್ತದ ಕನಕ.
ಬಟ್ಟೆ ಬಟ್ಟೆ ಕೊಡಿ.
ಬಟ್ಟೆನ
ಕಣ್ಣು ಒರೆಸ್ಕೊಳ್ಳಿ ಫಸ್ಟ್.
ತಗೊಳಕ ನಂಗೆ ಹುಟ್ಟದಬ್ಬ ಬಂತು ಅಂತ ತಕ್ಷಣ ಬೇಜಾರಾಗ್ಬಿಡ್ತದ ಕನಕ. ಏನ್ ಎಷ್ಟ್ ಬೇಗ ಅಲ್ಲ, ಇನ್ನು ಏಜ್ ಆಗ್ಬಿಡ್ತದಲ್ಲ ನನಗೆ.
ಯಾಕೆ? ಓ, ಹಂಗೆ.
ಆಯ್ಕ್ಲೆಲ್ಲ ಆಂಟಿ ಆಂಟಿ ಅಂತ ಕನಕ, ನನ್ಗೆ ಆಂಟಿ ತರ ಕಂಡೆನ ನಾನು?
ಇಲ್ಲ.
18 ವರ್ಷ ಹುಡುಗಿ ತರ ಕಣಕ್ಕಿಲ್ವೇ?
ಹ್ಮ್.
ಬೇಜಾರ ಕನಕ.
ಅದು ತಿರುಗಿಸಿ.
ನಾ ಮಾಡ್ತೀನಿ ಕನಕ.
ಹಾ.
ಬಂದ್ಲು, ಮಾತಾಡಿದ್ಲು, ತಿನ್ಕೊಂಡ್ಲು, ಓದ್ಲು ಅನ್ಬಾರ್ದಲ್ಲ ನೀವು. ನಾ ಹೋದ್ಮೇಲೆ ಅದಕ್ಕೆ ಅನ್ನಕ್ಕಿಲ್ವಾ?
ಇಲ್ಲ, ಆ ಥರ ಏನು ಹೇಳಲ್ಲ. ಇಲ್ಲ, ವಯಸ್ಸಾಯ್ತಲ್ವಾ, ಹಂಗೆಲ್ಲ ಅನ್ನಲ್ಲ.
ಅಯ್ಯೋ, ನಿನ್ನಂತ ಹೇಳ್ಬೇಕನವ. ಅಯ್ಯೋ ನಮ್ಮವ್ವ ಹಿಂಗಿರ್ಬೇಕು. ನನ್ ಸೊಸೆನೂ ಅವಳೆ.
ಹ್ಮ್.
ಅಯ್ಯೋ, ಹೊಸೆ ಕಾಟ ಕೊಟ್ಟಳ,
ಬಾಯಿ ಬಡಿಕೆ ಅನ್ಸುತ್ತೆ.
ಬಾಯ್ ಬಿಡ್ಕಿನ. ಅಯ್ಯೋ, ಅವಳ ಕೈ ಬಾಯ್ ಕೊಡಕ್ದವ.
ಹ್ಮ್.
ಅದಕ್ಕೆ ನಾ ಅಕ್ಕದ ಪಕ್ಕದ ಮನೆಗೆ ಹೋಗ್ಬಿಟ್ಟು ಕೂತ್ಕೊಳ್ಳೋದು.
ಹೌದಾ?
ಅಯ್ಯೋ, ನಮ್ಮತ್ತೆ ಹಂಗ್ ಮಾಡಿದ್ಲು, ನಮ್ಮತ್ತೆ ಹಿಂಗ್ ಮಾಡಿದ್ಲು, ನಾನೇನ್ ಕಮ್ಮಿ ಇಲ್ಲ, ಮೆಟ್ರೆ ಮುಕ್ತಿನೊಳ್ಗ. ಮೊನ್ನೆ ಏನ್ ಮಾಡ್ಬಿಟ್ಟಿದ್ಲು, ನೆಂಟ್ರು ಬಂದಿದ್ರು, ಅವಳ ತಾಯಿ ಮನೆಯವರು, ಪಾಯಸ ಮಾಡಕ್ಕೆ ಅಂತ ಒಂದ್ ಪ್ಯಾಕೆಟ್ ಸಾವಿಗೆ ತಂದಿದ್ಲು ಅಕ್ಕ.
ಹಾ.
ಅದಕ್ಕೆ 2 ಲೀಟರ್ ಹಾಲ್ ಹಾಕ್ಬಿಟ್ಟು ಪಾಯಸ ಮಾಡಾಳ.
ಹ್ಮ್.
ನಾನು ಒಂದ್ ಡಬ್ಬ ಉಪ್ಸುರ್ದ್ಬಿಟ್ಟೆ.
ವಾ.
ನಾನು ಈ ಸೀರಿಯಲ್ ಅಲ್ಲೆಲ್ಲ ನಾನ್ ನೋಡಿವ್ನಿ, ಸೀರಿಯಲ್ ಹಂಗೆ ಮಾಡಾರಲ್ಲ, ನಾನ್ ಹಂಗೆ ಯಾಕಂದ್ರೆ ನನ್ನ ಅತ್ತೆ ಇದ್ಲು, ನನ್ನ ಅತ್ತೆ ಹಂಗೆ ಮಾಡೋಳು, ಅದಕ್ಕೆ ನನ್ನ ಸೊಸೆ ಹಂಗೆ ಮಾಡ್ತೀನಿ.
ಹಾ ಹಾ. ಹಾ. ವಾ. ಓ, ರಿವೆಂಜ್ ರಿವೆಂಜ್.
ರಿವೆಂಜು ಹೆಂಗೆ
ಹ್ಮ್.
ಅವಳ ಸೊಸೆಗಳು ಹಂಗೆ ಮಾಡ್ಕಲಿ, ನಾನೇ ಬೇಡ ಅಂದಿನ ಅಕ್ಕ. ಈಗ
ಇವಾಗ ಇದು ಕುದೀತಾ ಇದೆ.
ಹ್ಮ್.
ಇವಾಗ ಹಸಿಟ್ಟು ಹಾಕೊಳ್ಬೇಕು.
ಹಸಿಟ್ಟು.
ಹಸಿಟ್ಟು ಹಾಕೊಂಡು ಚೆನ್ನಾಗಿ ತಿರುಗ್ಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ.
ಹಸಿಟ್ಟು ಹಾಕ್ಬಿಟ್ಟು ನಾವು ಹಿಂಗ್ ಗರ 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 ತಿರ್ಗ್ಬೇಕಾ?
ಹಾ, ಇಲ್ಲ ನಾವಲ್ಲ, ಅದನ್ನ ತಿರುಗಿಸ್ಬೇಕು.
ಅದನ್ನ ತಿರ್ಗಿಸ್ಬೇಕು.
ಸ್ವಲ್ಪ ಉರಿ ಕಡಿಮೆ ಕೊಡುವ.
ಕೊಡೋಣ. ನನ್ನಂಗೆ ಉರಿತಾ ಇದೆ.
<laughs> ನೀವು ಹತ್ರ ಇದ್ದೀರಲ್ವಾ ಅದಕ್ಕೆ.
ಅದಕ್ಕೆ ಗೊತ್ತು.
ಹಾ, ಅದಕ್ಕೂ ಗೊತ್ತು.
ಹ್ಮ್ ಹ್ಮ್.
ಇದು ಹಿಡ್ಕೊಳ್ಳಿ ಅಕ್ಕ, ತಿರುಗಿಸಿ ನೀವೇ. ಫಾಸ್ಟಾಗಿ ತಿರುಗಿಸಿಲ್ಲ ಗಂಟಾಗುತ್ತೆ.
ತಿರ್ಗ್ಸೋದ್ ಬಗ್ಗೆ ನನ್ಗೆ ಹೇಳ್ಕೊಬೇಡ ಕಣವ ನೀನು. ಅಯ್ಯೋ, ಎಷ್ಟ್ ಚೆನ್ನಾಗಿ ತಿರ್ಗ್ಸ್ ಮಾಡ್ಬಿಟ್ಟಿವ್ನಿ. ಶೇಕ್ it Pushpavati. ಇಷ್ಟೇ ಆಗೋದು.
ಅಷ್ಟೇನಾ ನಿಮ್ ಶಕ್ತಿ?
ಇಲ್ಲ ಅದೇ, ಬಟ್ ಹಂಗೆ ಅಷ್ಟೇ.
ಹಾಂ, ಕೊಡಿ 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 ಕೊಡಿ. ಅಯ್ಯಯ್ಯೋ, ಒಲೆ ಒಲೆ ಅಲ್ಲಾಡ್ತಾ ಇದೆ. ಹ್ಮ್.
ಹೊಸಿ ಹಿಂಗ್ ಹಿಂಗ್ ಹಾಕಿ, ಹೊಸಿ ಹಂಗೆ ಹಂಗಿಂದ ಹೊಸಿ ಹಿಂಗ್ ಮಾಡಿ
ಹಾಂ ಹಾಂ ಹಾಂ.
ಹಿಂಗೆ.
ಹ್ಮ್
ಇದನ್ನ ಸರಿಯಾಗಿ ನೋಡ್ಕೊಳ್ಳಿ, ತಿರುಗ್ಲಿಲ್ಲ ಅಂದ್ರೆ ಗಂಟಾಗ್ಬಿಡ್ತದೆ.
ಹ್ಮ್. ಗಂಟಾಗ್ಬಿಡುತ್ತೆ.
ಹಂಗಾಗಿ ಮುದ್ದೆ ಮಾಡುವಾಗ ಚೆನ್ನಾಗಿ ತಿರುಗ್ಬೇಕು, ಇಲ್ಲ ಅಂದ್ರೆ ತಿಂದ್ಮೇಲೆ ನೀವು ತಿರುಗ್ತಾ ಇರ್ತೀರ.
ಇದು ಕೆಳಗಡೆ ಇಟ್ಕೊಂಡು ಸ್ವಲ್ಪ ತಿರುಗಿಸು.
ಅಕ್ಕ ಇದ್ ಬೇಕಕ್ಕ ಕೋಲು?
ಹಾ, ಬೇಕು, ಕಾವುಗೋಲು ಬೇಕಲ್ಲ.
ಹಿಡ್ಕೊಳ್ಳೋಣಕ್ಕ ನಾನು?
ಬೇಡ ಬೇಡ.
ಅಯ್ಯೋ ಬಿತ್ತಲ್ಲಕ್ಕ,
ಹ್ಮ್, ಹಂಗೆ ಹಿಡ್ಕೊಳ್ಳಿ ಸಾಕು.
ಹಿಡ್ಕೋಬೇಕಾ? ನನ್ನ ಜೀವನದಲ್ಲಿ ಇವತ್ತೇ ಫಸ್ಟ್ ನಾನು ಇಷ್ಟು ಕೆಲಸ ಮಾಡಿದ್ದು.
ಹೌದಾ?
ಅಂದ್ರೆ ನನ್ ಗಂಡ ನನ್ನ ಅಷ್ಟ್ ಚೆನ್ನಾಗ್ ಸಾಕವನೆ, ಇತ್ತಿದ್ ಕಡ್ಡಿ ಅತ್ತಾಗ ತೆಗ್ದಿಡಕ್ ಬಿಡೋದಿಲ್ಲ, ಹೂ ತರ ಸಾಕವನೆ.
ಹ್ಮ್. ಹೂ ಥರ. ಹ್ಮ್.
ಎಲ್ಲ ಕೆಲ್ಸ ಅವನೇ ಮಾಡ್ತಾನೆ.
ಹೌದಾ?
ಅವನು ನನ್ನ ಹೂ ತರ ಸಾಕಿ ಸಾಕಿ ನಾನು ಇವಾಗ ಹೂಕೋಸದಂಗ ಆಗಿದ್ದೀನಿ. ಇನ್ನು ಹಿಟ್ಟಾಕ್ಬೇಕಾ ಇದಕ್ಕೆ?
ಇಲ್ಲ, ಅದು ಆವಿ ಬರ್ತಾ ಇದೆಯಲ್ಲ, ತಟ್ಟೆ ಮುಚ್ಚಿದ್ರೆ ಆವಿಲೇ ಬೇಯುತ್ತೆ.
ಇಷ್ಟೇನಾ? ಒಂದ್ಸಲ ತಿರ್ಗಾದ್ಮೇಲೆ ಮತ್ತೆ ಹಿಟ್ಟಾಕಂಗಿಲ್ಲ.
ಹಾ, ಮತ್ತೆ ಹಾಕಂಗಿಲ್ಲ.
ಮತ್ ಜಾಸ್ತಿ ನಮ್ಗೆ ಏನಾದ್ರು ಬೇಕು ಅಂದ್ರೆ
ಜಾಸ್ತಿ ತೆಳ್ಳಗಾದ್ರೆ ಬೇಕಾದ್ರೆ ಹಾಕೊಳ್ಬೋದು.
ಮತ್ತೆ ಏನಾದ್ರು ನಿಮ್ಗೆ ಸಾಕಾಗಲ್ಲ ಮುದ್ದೆ ಅಂದ್ರೆ ಮತ್ತೆ ಇದ್ರ ಮೇಲೆ ಹಿಟ್ಟಾಕಂಗಿಲ್ಲ, ಮತ್ತೆ ಎಕ್ಸ್ಟ್ರಾ ಪಾತ್ರೆ ಇಟ್ಬಿಟ್ಟು ಮತ್ತೆ ಮುದ್ದೆ ಮಾಡ್ಕೋಬೇಕು.
ಹ್ಮ್
ಇಲ್ಲ ಅಂದ್ರೆ ಅದ್ ಸರಿ ಬರೋದಿಲ್ಲ ಅಲ್ವಾ ಅಕ್ಕ?
ಹ್ಮ್. ತಟ್ಟೆ ಮುಚ್ಚಿಬಿಡು. ಹ್ಮ್.
ಇವಾಗ ಇದು ಆಲ್ರೆಡಿ ಒಂದು 10 ನಿಮಿಷ ಆಗೈತೆ.
ಹಾ, 10 ನಿಮಿಷ ಆಗಿದೆ.
ಘಮ ಘಮ ಅಂತ ಐತೆ ರಾಗಿ ಸ್ಮೆಲ್ಲು.
ಹೌದಾ?
ಆಗಿರ್ತದಾ?
ಹಾ, ಆಗಿದೆ.
ತೆಗ್ದ್ಬಿಡಿ ತೆಗ್ದ್ಬಿಡಿ ತೆಗ್ದ್ಬಿಡಿ.
ನೋಡಿ, ಘಮ ಘಮ ಪರಿಮಳ.
ಓಹೋ ಹೋ ಹೋ ಹೋ. ಅಮ್ಮ, ಏನಿದು?
ಅದು ಹಿಟ್ಟು ಕಟ್ಟೋ ಚಟ್ನಿ.
ಚಟ್ನಿ.
ಹಾ, ಕಾಯಿ ಚಟ್ನಿ ಅಲ್ಲ.
ನಮ್ ಕಡೆ ಅದೇ ನಾವು ಇಡ್ಲಿಗೆ ಹಾಕೊಳ್ತೀವಿ ಚಟ್ನಿ.
ಅಲ್ಲ ಅಲ್ಲ, ತೆಂಗಿನಕಾಯಿ ಚಟ್ನಿ ಅಲ್ಲ, ಕಟ್ಟೋದು.
ಇವರು ಚಟ್ನಿ ಅಲ್ಲ, ಬಟ್ ಹಿಟ್ ಕಟ್ಟಕ್ಕೆ, ಮುದ್ದೆ ಮಾಡೋದಿಕ್ಕೆ.
ಅದು ರೌಂಡ್ ಬರ್ಬೇಕಲ್ಲ, ಶೇಪ್ ಬರ್ಬೇಕಲ್ವಾ ಅದು.
ಇದು ಅಮ್ಮ ಅದ್ ಕೊಡಿ. ಅದು ಇದೆಂತಮ್ಮ ಇದು?
ಅದು ಕೆರ್ಚೀಪು.
ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನ?
ಹಿಟ್ಟು ಹಿಂಗ್ ಕೆರಿಯಕ್ಕೆ, ಹಿಂಗ್ ತೆಗ್ದು ಇದ್ರೊಳಕ್ ಹಾಕೋದು.
ಓ, ಹಿಟ್ ತಗೊಂಡು ಇದ್ರೊಳಗ್ ಹಾಕೊಂಡು ಉಂಡೆ ಮಾಡುದು.
ಹಾ.
ಅದು ನಾ ಹೇಳಿದ್ನಲ್ಲ, ಎಲ್ಲ ನನ್ ಗಂಡನೇ ಮಾಡ್ತಾನೆ ಅಂತ ಕೆಲ್ಸ, ನಂಗೇನು ಗೊತ್ತಿಲ್ಲ.
ಹೌದಾ? ಅಡಿಗೆ ಮನೆಗೆ ಹೋಗೋದಿಲ್ಲ ಅನ್ಸುತ್ತೆ.
ಹೋಗಲ್ಲ ಕಣವ, ಸುಳ್ಳು ಯಾಕೆಲ್ಲ.
ಹಾ. ಇದನ್ನ ಇನ್ನೊಂದ್ ಸ್ವಲ್ಪ ಹಿಂಗೆ ಒನ್ಸ್ಕೊಂಡು ಆಮೇಲೆ ಕಟ್ಟೋದು.
ಕಟ್ಬೇಕು. ಆದ್ರೂ ಈ ಭಾಗದಲ್ಲಿ ರಾಗಿ ಮುದ್ದೆ ಮಾಡೋ ಅಷ್ಟು ಚಂದ ಯಾವ ಭಾಗದಲ್ಲೂ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಮಂಡ್ಯ ಅಂತ ಅಂದ್ರೆ ರಾಗಿ ಮುದ್ದೆಗೆ ಫೇಮಸ್. ragi mudde, nati koli saaru ಅಂತ ಅಂದ್ರೆ ನಮ್ಗೆ ಅಪ್ತಿಗ್ ಬರೋದು ಮಂಡ್ಯನೇ. ಓ ಓ ಹೋ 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 ಹೋ. ನಾ ಟ್ರೈ ಮಾಡ್ಬೋದಾ?
ರೌಂಡಕ್ ಬರುತ್ತೆ.
ಹಾ, ನಂಗೆ ತಕ್ಕೊಡಿ, ನಾ ಮಾಡ್ತೀನಿ.
ಮಾಡಿ ಮಾಡಿ. ಬಿಸಿ ಇರುತ್ತೆ.
ನೀರ್ ಹಾಕಬೇಕಾ?
ನೀರು ಹಚ್ಕರ್ಸು, ಪೂರ ನೀರು ಹಚ್ಕೊ.
ಕೈಗೆ ನೀರು ಜಾಸ್ತಿ ಇಲ್ಲ, ಸ್ವಲ್ಪ ಹಿಂಗ್ ಹಿಂಗ್ ಅನ್ನಿ.
ಹ್ಞೂ,
ಅವಲೇ ಇರಿ.
ಅದು ಜಾಸ್ತಿ ಬಗ್ಗಿಸ್ಬೇಡ.
ಆಯ್ತಾ?
ಹಾ,
ಹಾ, ನಾನ್ ಮಾಡಿರೋ ರಾಗಿ
ಆಯ್ತು.
ಸೂಪರ್ ಆಗಿ ಮಾಡಿದೀರಾ.
ಮುದ್ದೆ.
<laughs> ಇದು ಕೈನ ಹಿಂಗ್ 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 ಅನ್ಬೇಕು. ಈ ಕೈಯಲ್ಲಿ ಹಿಂಗ್ ಹಿಂಗ್ ತಟ್ಟಬೇಕು.
ಓ ಹೋ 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 ಓ ಹೋ ಹೋ ಹೋ. ಅದೇ ಹೇಳೋದಿಲ್ವೇ ದೊಡ್ಡವರು, ಕಲಿಯೋ ಗಂಟ ಬ್ರಹ್ಮ ಇದ್ಯೇ, ಕಲ್ತ್ಮೇಲೆ ಕೋತಿದ್ಯೆ ಅಂತ. ಹಂಗೆ ಕಲಿಯೋ ಗಂಟ ಅಯ್ಯೋ ಇದಾ ಆಯ್ತದ ಹಂಗ ಹಿಂಗ ಅಂತ ಕಲ್ತ್ಮೇಲೆ ಏ ಇದಾ ಅಂತೀವಿ ಅಲ್ವವ, ಇಷ್ಟೇನಾ ಅಂತೀವಿ.
ಹಾ, ಇಷ್ಟೇನಾ ಅಂತ. ಹಾ,
ಹಂಗಾಗಿ ನೀವ್ ಯಾರೂನುವೆ ಕಷ್ಟ ಅನ್ಕೋಬೇಡಿ. ಕಷ್ಟ ಅನ್ಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇಷ್ಟಪಟ್ಟು ಕೆಲ್ಸ ಮಾಡಿ, ಎಲ್ಲದೂ ಖುಷಿ ಆಯ್ತದೆ, ಕೆಲ್ಸ ಈಸಿಯಾಗಿ ಆಯ್ತದೆ. ನಿನ್ ಗಂಡನು ಕರಿಬೇಕಾಗಿತ್ತು ಊಟ ಮಾಡೋಕೆ.
ಅವರು ನಿಧಾನಕ್ಕೆ ಬರ್ತಾರೆ,
ಏ ಕರಿಯವ ಪಾಪ, ಎಲ್ಲೋದರು ಕರಿಯೋದಲ್ವೇ?
ಬರ್ತಾರೆ ಬರ್ತಾರೆ.
ಕರಿ ಕರಿ, ನನ್ ಗಂಡನು ಕರಿತೀನಿ.
ಹಾ, ಹ್ಮ್,
ಇದದಲ್ಲ ಚಿಕನ್ ಸಾಕತ್ ಸಾಕಾಗತ್ತಪ್ಪ, ಸಾಲ್ತದೆ.
ಸಾಕಾಗುತ್ತೆ.
ನಿನ್ ಗಂಡನ ಕರ್ಕೊ.
ಅಯ್ಯೋ ನಾಚಿಕೆ.
ನಾಚಿಕೆ.
ಮತ್ ಗಂಡ ಅಂದ್ರೆ ನಾಚಿಕೆ ಆಗೋದಿಲ್ವೇ? ನಂಗಂತೂ ನಾಚಿಕೆ ಯಾವಾಗ್ಲೂ.
ಹ್ಮ್.
ಅವನಿಗೆ ಏನು ಇಲ್ಲ ಕನಕ, ಒಂದ್ ಪ್ರೀತಿ ಅನ್ನೋದೇ ಇಲ್ಲ ಹೆಂಡ್ತಿ ಕಂಡ್ರೆ.
ಯಾಕೆ?
ಏನೋ ಬಿಡು, ಯಾಕೋ ಯಾರಿಗೂ ಸಾಕಾಗೋ ಅವನ ಬಗ್ಗೆ ಮಾತಾಡೋದು.
ನಮ್ಗೆ ಯಾಕಲ್ವಕ್ಕ? ನಮ್ಗೆ ಯಾಕೆ ಅಂತ.
ನೋಡ್ದ ಇವಳ ಪಟ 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 ಆಗ್ತಾ ಇದೆ ರಾಗಿ ಮುದ್ದೆ. ನಾನಾಗಿದ್ರೆ ಇಷ್ಟೋತಲ್ಲಿ ಒಂದೇ ರಾಗಿ ಮುದ್ದೆ ಮಾಡುವೆ.
ಸ್ವಲ್ಪ ಹಿಂಡಿ ಇದೆ, ಅದನ್ನ ಮಿಕ್ಸ್ ಮಾಡ್ತೀನಿ.
ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಯ್ತದೆ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾವ್ರೆ ಪಕ್ಕ ಇಲ್ಲಿ ಅವರೇ ಡೈಲಿ ರಾಗಿ ಮುದ್ದೆ ಮಾಡೋದ್ರಿಂದ ಪಟ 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 ಕೆಲಸಗಳಾಗುತ್ತೆ. ತುಂಬಾ ಈಸಿಯಾಗಿ ಹೇಳ್ಕೊಟ್ಟವ್ರೆ ಮುದ್ದೆ ಮಾಡೋದು ಹೆಂಗೆ ಅಂತ. ನೀವು ನೋಡ್ಕೊಳ್ಳಿ, ಮನೇಲಿ ಟ್ರೈ ಮಾಡ್ಕೊಳ್ಳಿ. ಒಂದ್ಸಲಿ ತಪ್ತದೆ, ಎರಡು ಸಲಿ ತಪ್ತದೆ, ಮೂರನೇ ಸಲಿನೂ ಹಬ್ಬ ಅಂದ್ರೆ ತಪ್ತದೆ, ಬಟ್ ನಾಲ್ಕನೇ ಸಲಿಗೆ ಸರಿಯಾಗಿ ಬರ್ತದೆ. ಅದಕ್ಕೆ ನಾವ್ ಯಾವಾಗ್ಲೂ ಕೆಲಸ ಮಾಡ್ತಾನೇ ಇರ್ಬೇಕು. ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಅಣ್ಣವ್ರು ಸಾಂಗ್ ಹೇಳಿಲ್ವಾ? ಹಂಗೆ ನಂಗೆ ಸಾಂಗ್ ಎಲ್ಲ ಗೊತ್ತಕ್ಕ. ಸಿನಿಮಾಗ್ ಹೋಗುವೆ ನಾನು ಅವಾಗ ಟೆಂಟು, ಅಯ್ಯೋ ಟೆಂಟಲ್ಗೆಲ್ಲ ಹೋಗುವೆ ನಾನು.
ಹ್ಮ್.
ನಾನೇ ಮಾತಾಡ್ತೀನಿ, ನಿಮ್ಮ ಅಕ್ಕ ಏನು ಮಾತಾಡ್ತಿಲ್ಲ ಸಾಂತಕ್ಕ, ಯಾಕಕ್ಕ
ಮುದ್ದೆ ಕತೆ ಬಿಸಿ.
ಕೈ ಸುಟ್ಟೋಗ್ತಲ್ವ?
ಹಂಗ? ಸರಿ.
ಹಾ.
1 2 3 4 5 6 7. ಇಷ್ಟನ್ನ ಇನ್ನೂ ದಪ್ಪ ದಪ್ಪ ಕಟ್ಟಾರ, ಇನ್ನೂ ದಪ್ಪ ಕಟ್ಟಾರ.
ಇನ್ನೂ ದಪ್ಪ. ಹಾ.
ನಮ್ಮ ಅಕ್ಕೊಬ್ಳು ಈ ಒಂದ್ ಮಾತು ಹೇಳೋಳು, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತಂದ್ರೆ ಇಟ್ಟು ತಿಂದ್ಬಿಟ್ರೆ ಬೆಟ್ಟನೇ ಕಿತ್ತಿಡೋಷ್ಟು ಶಕ್ತಿ ಬರ್ತದೆ ಅಂತ.
ಹ್ಮ್. ಹಾ ಹಾ. ಅಂದ್ರೆ ಹಿಟ್ಟಲ್ಲಿ ಶಕ್ತಿ ಇರುತ್ತೆ ಅಂತ. ಹ್ಮ್.
ಅದಕ್ಕೆ ನಾನು ಇಟ್ಟೆ ತಿನ್ನೋದಕ್ಕ, ಅಂದ್ರೆ ಹಸಿ ಹಿಟ್ಟು ಹಂಗಂಗೆ ಅಲ್ಲ, ಹಿಂಗೆ ಅಂಬ್ಲಿ ಮಾಡ್ಕೊಂಡು ರಾಗಿ ಮುದ್ದೆ ಮಾಡ್ಕೊಂಡು ರೊಟ್ಟಿನೂ ಚೆನ್ನಾಗೈತದೆ ಅಲ್ವಾ?
ಹಾ. <laughs> ಹಾ. ಹೌದು ಹೌದು, ಚೆನ್ನಾಗಾಗುತ್ತೆ.
ಅಡ್ಗೆ ಮಾಡಿದ್ಮೇಲೆ ಇದು ಮೇನ್. ಇಲ್ಲಿ ನೋಡಿ ಮೇನ್, ಯಾಕಂದ್ರೆ ಹಂಗೆ ಇಟ್ಬಿಟ್ರೆ ಮುಂದಿನ ಸಲ ರಾಗಿ ಮುದ್ದೆ ಮಾಡೋಕೆ ದೊಣ್ಣೆ ಬರೋದಿಲ್ಲ.
ಒಣಗೋಗುತ್ತಲ್ಲ ಅದಕ್ಕೆ. <laughs>
ಆಗ್ತಿದ್ದಂಗೆನೆ ಕೆರ್ಚಿಪ್ಪು, ಎಂತದು ಕೆರ್ಚಿಪ್ಪಲ್ಲಿ ಅದನ್ನೆಲ್ಲ ಕೆರೆದು ಇಟ್ಬಿಡ್ಬೇಕು.
ಹಾ, ಕೆರ್ಚಿಪ್ಪು ಕೆರ್ಚಿಪ್ಪು. ಅದಕ್ಕೆ ಕೆರ್ಚಿಪ್ಪು ಅನ್ನೋದು. <laughs> ಕೆರಿಬೇಕಲ್ಲ.
ಹೇಗೆ ನಂಗೆ ಬರ್ತದೆ. ಹೋ ಅಬ್ಬಾ, ಅಂತೂ ಇಂತೂ ನಾಟಿ ಕೋಳಿ ಸಾರು ಆಯ್ತು, ರಾಗಿ ಮುದ್ದೆನೂ ಹಾಗೇ ಹೋಯ್ತು. ಇವಾಗ ತಿನ್ನುದೊಂದು ಬಾಕಿ ಅದೇ ಅಲ್ವಾ ಅಕ್ಕ?
ಹಾ.
ಹಾಕೊಟ್ಬಿಡಕ್ಕ. ಅಕ್ಕ ಒಸಿ ಅದ್ರಲ್ಲಿ ಜಾಸ್ತಿ ಆಗ್ತದೆ ಕಣಕ್ಕ.
ಮುದ್ದೆ ಮುರಿಯೋದು ಒಂದ್ ಕಲೆ.
ಹೆಂಗಕ್ಕ, ಹೆಂಗೆ ಹೆಂಗ್ ತೆಗಿಬೇಕು?
ಮುದ್ದೆ ಹಿಂಗ್ ಹಿಂಗ್ ಇಟ್ಕೋಬೇಕು ಕೈನ, ಹಿಂಗ್ ಮುರಿಬೇಕು.
ಹಿಂಗೆ ಅದು ಬಿಡಿ, ನಾ ಮುರಿತೀನಿ, ಕೊಡಿ ಕೊಡಿ ಕೊಡಿ.
<laughs>
ತಿಂದ್ಬಿಟ್ಟು ಹೆಂಗದೆ ಅಂತ ಹೇಳ್ಬಿಡ್ತೀನಿ.
ಹ.
ನಾಟಿ ಕೋಳಿ.
ಸಾಕು ಅಷ್ಟೇನೆ.
ಎಸ್, ಸಾಕು ಸಾಕು, ಟೇಸ್ಟ್ ನೋಡೋದಿಕ್ಕೆ ಆಮೇಲೆ ತಿಂತೀನಿ.
ಹೌದಾ?
ಫಸ್ಟ್ ಹಿಂಗೆ ಸಾರನ್ನ ಕೈಗೆ ಅಂಟಿಸ್ಕೋಬೇಕು, ಮುದ್ದೆಗೆ ಇಟ್ಕೋಬೇಕು, ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಬೇಕು, ಆಮೇಲೆ ಗುಳುಮ್ಮ ನುಂಗ್ಬೇಕು.
ಬಿಸಿ ಬಿಸಿ ಇದೆ, ನುಂಗ್ಬೇಕು. ನೀರು ಗೀರು ಬೇಕಾ?
ಏ ತುಂಬಾ ಚೆನ್ನಾಗಿದೆ.
<laughs> ಹೌದಾ?
ಮುದ್ದೆನೂ ಅಷ್ಟೇ ಸಾಫ್ಟ್ ಆಗಿದೆ. ಅಂದ್ರೆ ಸ್ವಲ್ಪ ಗಟ್ಟಿ, ತುಂಬಾ ಗಟ್ಟಿನೂ ಇಲ್ಲ, ತುಂಬಾ ಸಾಫ್ಟ್ ಆಗೂ ಇಲ್ಲ, ಹದವಾಗಿದೆ. ಹಿಂಗ್ ಬಾಯಿಗೆ ಇಡ್ತಿದಂಗೆ ಹಂಗೇ ಕರಗಿ ನೀರಾಗತ್ತೆ. ಬಹಳ ಚೆನ್ನಾಗಿದೆ. ಚಿಕನ್ನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್.
ರುಚಿ ಕೂಡ ಖಾರ, ಉಪ್ಪು, ಎಲ್ಲಾ ಹಳ್ಳಿ ಸ್ವಾದಗಳು ತುಂಬಾನೇ ಚೆನ್ನಾಗಿದೆ. ನಂಗಂತೂ ಇಷ್ಟ ಆಯ್ತು ಕಣವ. ನಮ್ಮ ಮೊಮ್ಮಕ್ಕಳಿಗೆ ಹೇಳ್ತೀನಿ ಟಿಫಿನ್ ಕ್ಯಾರಿಯರ್ ತಗೊಬರಕ್ಕೆ.
ತಗೊಂಡೋಗಿ ಆಯ್ತು. <laughs>
ಇನ್ನೊಂದು ಹೇಳಲೇಬೇಕು, ಎಷ್ಟೋ ತನಕ ನಾವು ಮಾಡಿರೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾತುಗಳು ಹೇಗೇ ಇದ್ರು, ನಾವು ಹೇಗೆ ಮಾತಾಡಿದ್ರು, ಎಷ್ಟೇ ಎಂಜಾಯ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ನಮ್ಗೆ ಕೋಆಪರೇಟ್ ಮಾಡಿದ್ದಾರೆ. Thank you Deepa ಅವರೇ, thank you Shanta madam, thank you so much.
Thank you, welcome.
Okay, ತುಂಬಾನೇ ಸಂತೋಷ ಆಯ್ತು. Thank you Shanta madam, thank you Deepa madam. ಇಷ್ಟು ಪೇಷನ್ಸ್ ಇಂದ ಕ್ಲೀನ್ ಆಗಿ ಹೇಗೆ ರಾಗಿ ಮುದ್ದೆ ಮಾಡ್ಬೇಕು, ಹೇಗೆ ಗಂಗಮ್ಮನ್ ಥರನೇ ಮಾತಾಡ್ಲಾ, ಹೆಂಗ್ ರಾಗಿ ಮುದ್ದೆ ಮಾಡ್ಬೇಕು, ಹೆಂಗೆ ನಾಟಿ ಕೋಳಿ ಸಾರ್ ಮಾಡ್ಬೇಕು ಅನ್ನೋದನ್ನ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ.
ಹಾ, ಅದೇ ಚೆನ್ನಾಗಿದೆ.
ನಿನ್ ಗಂಡನು ಕರ್ಸವ ಅವಶ್ಯ ನಾನು ಮಾತಾಡ್ಬೇಕು.
ಹಾ,
ಯಾಕೆ ಅಂತ ಹೇಳ್ಬಿಡ್ತೀನಿ, ರಾಘವೇಂದ್ರನಾಗಿ ವೈರ್ಮುಡಿ ಸರ್ ಅವರು ನಾವೀಗ ಮಂಡ್ಯ ಬರ್ಬೇಕು ಅಂತ ಹೇಳಿದ ಕೂಡ್ಲೇನೆ ಇಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿ ನಾವೇನು ಮಂಡ್ಯದ ಎಪಿಸೋಡ್ಗಳು ಮಾಡಿದೀವೋ ಎಲ್ಲದನ್ನು ನಮ್ಗೆ ತುಂಬಾ ಅಚ್ಚುಕಟ್ಟಾಗಿ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲೇಬೇಕು. ಸರ್ ದಯವಿಟ್ಟು ಬನ್ನಿ. So sir, thank you so much. ನಮ್ಮ ಇಷ್ಟು ವಾರಗಳ ಮಂಡ್ಯ ಎಪಿಸೋಡ್ಸ್ ನ ಇಷ್ಟು ಅಚ್ಚುಕಟ್ಟಾಗಿ ಮಾಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೇನ್ ನೀವೇ ಕಾರಣ. ತುಂಬಾ thanks. So ನಿಮ್ಮ ಮೂರು ಜನರಿಗೆ ನಮ್ಮ ಟೀಮ್ ಕಡೆಯಿಂದ ಪ್ರೀತಿಯ ಒಂದು ಉಡುಗೊರೆಯನ್ನ ತಂದಿದ್ದೀವಿ. ಎಸ್ ಮೇಡಮ್, ತಗೊಳ್ಳಿ.
thank you.
S, ಸರ್ ತಗೊಳ್ಳಿ. Thank you so much. ಆಮೇಲೆ ಈ ಮನೆಯಲ್ಲಿ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟಿರೋಂತಹ ಸಿದ್ದೇಗೌಡ್ರಿಗೆ ನಾವು thanks ಹೇಳ್ತೀವಿ. ಪಾಪ ಅವರು ಯಾವುದೇ ತೊಂದರೆ ಮಾಡಿಲ್ಲ, ನಾವ್ ಏನ್ ಕೇಳಿದ್ರು ಅವರ ಫ್ಯಾಮಿಲಿಯವರು ತುಂಬಾನೇ ಸಪೋರ್ಟ್ ಮಾಡಿದ್ರು, ಎಲ್ಲ ಐಟಮ್ನ ತಂದ್ಕೊಟ್ರು ನಮ್ಗೆ. ನಾವ್ ಈ ತರ ಔಟ್ಡೋರ್ ಹೋಗ್ಬಿಟ್ಟು ಶೂಟ್ ಮಾಡ್ತೀವಿ ಅಂತ ಹೇಳೋದು ದೊಡ್ಡ ಟಾಸ್ಕ್ ಆಗಿತ್ತು. ಬಟ್ ಮಂಡ್ಯದಲ್ಲಿ ನಮ್ಗೆ ಆ ಟಾಸ್ಕ್ ಇರ್ಲೇ ಇರ್ಲಿಲ್ಲ, because ಎಲ್ಲಾ ಕಡೆ ತುಂಬಾ ಈಸಿ ಆಗಾಯ್ತು, ಎಲ್ರು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ರು. ಸೊ ಸಿದ್ದೇಗೌಡ್ರು ಈ ಮನೆ ಕೊಟ್ಟಿರೋದಕ್ಕೆ ನಮ್ಮ ಶೂಟಿಂಗಿಗೋಸ್ಕರ thank you so much madam. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಆಮೇಲೆ ನಿಮ್ನ ಟಿವಿಲ್ ನೋಡ್ತಾ ಇದ್ವಿ, ಇವಾಗ ಡೈರೆಕ್ಟ್ ಆಗಿ ನೋಡ್ತಾ ಇದ್ವಿ, ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನಮ್ಮೂರಿಗೆ ಬಂದಿರೋದು ಇನ್ನೂ ತುಂಬಾ ಖುಷಿನೇ.
Thank you, thank you madam, thank you, thank you, thank you so much sir.
ಇನ್ನೂ ಜಾಸ್ತಿ ಎಪಿಸೋಡ್ಗಳನ್ನ ಮಾಡಿ.
ಖಂಡಿತ ಮಾಡ್ತೀವಿ. ನೀವು ಅಷ್ಟೇ Raghu's Kitchan ಅನ್ನ ನೋಡೋದನ್ನ ಮರಿಬೇಡಿ. ಸರ್, ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ನಾನು ನೆನ್ನೆನೆ ಸಬ್ಸ್ಕ್ರೈಬ್ ಮಾಡಿದೆ.
ಹೌದಾ? ಏ ಸೂಪರ್ ಸರ್, ನೀವು ಹೇಳಕ್ ಇಷ್ಟಪಡ್ತೀರಾ ಸರ್?
ತಮ್ಮ ಕಾರ್ಯಕ್ರಮಕ್ಕೆ ಸದಾಕಾಲ ಶುಭವಾಗಲಿ.
Thank you sir, thank you so much. ಇವರನ್ನ ಪರಿಚಯ ಮಾಡಿಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಕೆಂಪಕ್ಕೋ ನಿಂಕಕ್ಕೋ ಕಾಳಕ್ಕೋ <laughs> ನಮ್ಮ ಚಂದ್ರಣ್ಣ ವೈರ್ಮುಡಿ ಸರ್ ಅವ್ರನ್ನ ಪರಿಚಯ ಮಾಡಿಕೊಟ್ರು. ಒಂದು ಒಳ್ಳೆ ಕಾಂಟ್ಯಾಕ್ಟ್ ಸಿಕ್ತು ನಮ್ಗೆ. Thank you sir, thank you so much. ಮತ್ತೆ ಮಂಡ್ಯ ಸದ್ಯದಲ್ಲೇ ಬಂದೇ ಬರ್ತೀವಿ, ಇನ್ನೂ ಹೆಚ್ಚಿನ ರೆಸಿಪೀಸ್ಗಳನ್ನ ತೋರಿಸ್ತಾನೆ ಇರ್ತೀವಿ. Thank you, ಧನ್ಯವಾದಗಳು.